ನಮಸ್ತೆ ಸ್ನೇಹಿತರೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ದ್ವಿತೀಯ ಸೆಮಿಸ್ಟರ್ನ ಅವಶ್ಯಕ ಕನ್ನಡ ಪಠ್ಯದಲ್ಲಿ ಬರುವಂಥ ಮೊದಲ ಒಂದು ಕಾವ್ಯಭಾಗ ಪೊಲ್ಲಮೆಯೆ ಲೇಸು ನಲ್ಲರ ಮೈಯೊಳು ಜನ್ನನ ಒಂದು ಆಯ್ದಂಥ ಕಾವ್ಯಭಾಗವನ್ನು ಅಭ್ಯಾಸಕ್ಕೆ ಇಟ್ಟಿದ್ದಾರೆ. ಮೊದಲು ನಾವು ಕವಿ ಪರಿಚಯವನ್ನು ಮಾಡಿಕೊಳ್ಳೋಣ ಜನ್ನನ ಕುರಿತು. ಜನ್ನ 13ನೇ ಶತಮಾನದ ಪ್ರಮುಖ ಒಬ್ಬ ಸತ್ವಶಾಲಿ ಕವಿ ಅಂತ ಹೇಳಬಹುದು. ಈತನ ತಂದೆ ಶಂಕರ. ಈತನನ್ನು ಸುಮನೋಬಾಣ ಅಂತಲೂ ಗುರುತಿಸ್ತಾರೆ. ಹೊಯ್ಸಳರ ರಾಜ್ಯದಲ್ಲಿ ಈತ ಒಬ್ಬ ಕವಿಯಾಗಿದ್ದಂಥವನು. ಜನ್ನನ ತಾಯಿ ಹೆಸರು ಗಂಗಾದೇವಿ ಅಂತ, ಪತ್ನಿ ಲಕುಮಾದೇವಿ ಅಂತ. ಈತನ ಗುರು ಎರಡನೇ ನಾಗವರ್ಮ ಅಂತ ಹೇಳಲಾಗ್ತದೆ. ಹಾಗೆ ಜನ್ನನ ಸೋದರಳಿಯ ಕೇಶಿರಾಜ ಅಂತ ಹೇಳ್ತೀವಿ. ಅಂದರೆ ಜನ್ನನ ಸಹೋದರಿ ಗಂಡ ಮಲ್ಲಿಕಾರ್ಜುನ ಅಂತ ಸೂಕ್ತಿ ಸುಧಾರಣವ ಅನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾರೆ. ಆ ಮಲ್ಲಿಕಾರ್ಜುನ ಮಗನೇ ಕೇಶಿರಾಜ, ಅಂದರೆ ಸೋದರಳಿಯ, ಜನ್ನನಿಗೆ ಸೋದರಳಿಯ ಆಗ್ತಾನೆ. ಜನ್ನ ಹೊಯ್ಸಳ ಚಕ್ರವರ್ತಿಯಾದಂಥ ನರಸಿಂಹ ಬಲ್ಲಾಳನ ಆಸ್ಥಾನದಲ್ಲಿ ಇದ್ದ. ಒಂದು ಕಡೆ ಜನ್ನನೇ ಹೇಳುವಂಥದ್ದು, ಬಲ್ಲಾಳನ ಆಸ್ಥಾನದಲ್ಲಿ ಈತ ನಿಂತರೆ ಸೇನಾಪತಿ, ಕುಳಿತರೆ ಮಂತ್ರಿ, ಕಾವ್ಯಾಸಕ್ತನಾದರೆ ಕವಿಯಾಗಿ ಬಾಳಿದವನು ಜನ್ನ ಕವಿ ಅಂತ ಹೇಳಲಾಗ್ತದೆ. ಅಂದರೆ ಸೇನಾಧಿಪತಿಯಾಗೂ ಇದ್ದ, ಮಂತ್ರಿಯಾಗೂ ಇದ್ದ, ಹಾಗೆ ಒಬ್ಬ ಕವಿಯಾಗಿ ಕೂಡ ಅವರ ರಾಜ್ಯದಲ್ಲಿ ಇದ್ದ ಅಂತ ಹೇಳಲಾಗ್ತದೆ. ಜನನಿಗಿರುವಂಥ ಬಿರುದು ಕವಿ ಚಕ್ರವರ್ತಿ ಅಂತ ಹೇಳಿ. ಜನನ ಕೃತಿಗಳು ಮುಖ್ಯವಾಗಿ ಎರಡು, ಯಶೋಧರ ಚರಿತೆ ಹಾಗೆ ಅನಂತನಾಥ ಪುರಾಣ. ಜನನಿಗೆ ಬಹಳಷ್ಟು ಯಶಸ್ಸನ್ನು ಕೊಟ್ಟಂಥ ಕೃತಿ ಯಾವುದು ಅಂದರೆ ಯಶೋಧರ ಚರಿತೆ. ಇದು ಒಂದು 4 ಅವತಾರಗಳು, ಅಂದರೆ 4 ಅಧ್ಯಾಯಗಳಲ್ಲಿರುವಂಥ ಒಂದು ಪುಟ್ಟ ಕಾವ್ಯ ಅಂತ ಹೇಳ್ಬೋದು. ಈ 4 ಅಧ್ಯಾಯ ಸೇರಿ ಒಟ್ಟು ಸುಮಾರು 310 ಕಂದ ಪದ್ಯಗಳನ್ನು ಒಳಗೊಂಡಿದೆ. ಅಂದರೆ 4 ಸಾಲಿನ ಪದ್ಯಗಳು, ಅಂದರೆ 310 ಕಂದ ಪದ್ಯಗಳಿವೆ. ಈ ಕೃತಿಯ ನಾಯಕ ಯಶೋಧರ. ಮುಖ್ಯವಾಗಿ ಜೈನ ಧರ್ಮದ ತತ್ವವನ್ನು ಎತ್ತಿ ಹಿಡಿಯೋದು ಇದರದ್ದು ಒಂದು ಪ್ರಮುಖ ಒಂದು ಉದ್ದೇಶ. ಅಹಿಂಸೆಯ ಪಾರಮ್ಯವನ್ನು, ಅದು ಕೂಡ ಅಹಿಂಸೆಯನ್ನು, ಜೈನ ಧರ್ಮದ ತತ್ವ ಪ್ರತಿಪಾದನೆ ಆದಂಥ ಅಹಿಂಸೆಯನ್ನು ಎತ್ತಿ ಹಿಡಿಯೋದೇನು ಅಂತಂದರೆ ಇಲ್ಲಿ ಪ್ರಮುಖ ಅಂತ ಹೇಳ್ತಾರೆ. ಇನ್ನು ಈತನ ಮತ್ತೊಂದು ಕೃತಿ ಯಾವುದು ಅಂದರೆ ಅನಂತನಾಥ ಪುರಾಣ ಅಂತ ಹೇಳ್ತೀವಿ. ಇದು ಕೂಡ ಜೈನ ಧರ್ಮದ 14ನೇ ತೀರ್ಥಂಕರರಾದಂಥ ಅನಂತನಾಥರ ಕಥೆಯನ್ನು ವರ್ಣಿಸುವಂಥ ಒಂದು ಕೃತಿ. ಸುಮಾರು 14 ಆಶ್ವಾಸ ಅಥವಾ ಅಧ್ಯಾಯಗಳಲ್ಲಿರುವಂಥ ಒಂದು ಚಂಪು ಕಾವ್ಯ ಅಂತ ಹೇಳಿ ಹೇಳ್ಬಹುದು. ಮುಖ್ಯವಾಗಿ ನಮಗಿರುವಂಥ ಪ್ರಸ್ತುತ ಕಾವ್ಯ ಭಾಗ ಇದನ್ನು ತೆಂಕುಂಜ ಗೋಪಾಲಕೃಷ್ಣ ಭಟ್ಟರ ಗದ್ಯಾನುವಾದವಾದಂಥ ಯಶೋಧರ ಚರಿತೆಯ ಎರಡನೇ ಅವತಾರದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಹೇಳಿ ಹೇಳ್ಬೋದು. ಅಂದರೆ ಮೂಲ ಯಶೋಧರ ಚರಿತೆ ಅನ್ನ ನಾವು ಸಂಸ್ಕೃತದ ವಾದಿರಾಜರು ಬರೆಯುವಂಥದ್ದನ್ನು ನೋಡ್ತೀವಿ. ಅದಾದ ಮೇಲೆ ನಾವು ಅದನ್ನೇ ಏನು ಅಂತಂದರೆ ಜನ್ನ ಕನ್ನಡದಲ್ಲಿ ಅವತರಣಿಕೆಯನ್ನು ತರ್ತಾನೆ, ಅಂದರೆ ಕನ್ನಡದಲ್ಲಿ ತರ್ಜುಮೆಯನ್ನು ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಕೆಲವೊಂದು ನಂಬಿಕೆಯೂ ಇದೆ, ಇದೊಂದು ಜನಪದ ಕಾವ್ಯಗಳಿಂದ ಹುಟ್ಟಿರಬಹುದೇನೋ ಅನ್ನುವಂಥ ಒಂದು ಸಾಮಾನ್ಯ ನಂಬಿಕೆಯೂ ಇದೆ. ಅದು ಸತ್ಯಕ್ಕೆ ಎಷ್ಟು ಹತ್ತಿರ ಅನ್ನೋದು ಗೊತ್ತಿಲ್ಲ. ಆದರೆ ಇದು ಸಂಸ್ಕೃತದ ವಾದಿರಾಜರ ಒಂದು ಯಶೋಧರ ಚರಿತೆಯ ಒಂದು ಅನುವಾದ ಅಥವಾ ಅದಕ್ಕೆ ಕನ್ನಡದ ಯಶೋಧರ ಚರಿತೆಗೆ ಮೂಲ ಆಕರ ಅಂತ ಹೇಳಿ ಹೇಳಲಾಗ್ತದೆ. ಪೊಲ್ಲಮೆಯೇ ಲೇಸು ನಲ್ಲರ ಮೈಯೊಳು ಅನ್ನುವಂಥದ್ದು ಆ ಶೀರ್ಷಿಕೆ. ಅಂದರೆ ನಮಗೆ ಇಷ್ಟವಾಗುವಂಥ ವ್ಯಕ್ತಿ ಯಾವ ಥರ ಇದ್ದರೂ ಅದನ್ನು ಸ್ವೀಕಾರ ಮಾಡ್ತೀವಿ ಅಂತ. ಇದು ಶಬ್ದಶಃ ಅರ್ಥ ಏನು ಅಂದರೆ ದುಷ್ಟತನ ಅನ್ನುವಂಥದ್ದು ಉತ್ತಮರ ದೇಹದಲ್ಲಿದ್ದರೂ ಕೂಡ ಅದು ಮೆಚ್ಚುಗೆ ಆಗ್ತದೆ ಅಂತ. ಅಂದರೆ ನಾವು ಇಷ್ಟಪಟ್ಟಂಥ ವ್ಯಕ್ತಿ ಆತನಲ್ಲಿ ಎಷ್ಟೇ ಕೆಟ್ಟತನ ಇರಲಿ ಅಥವಾ ಒಳ್ಳೆತನ ಇರಲಿ, ಆತ ನಮ್ಗೆ ಇಷ್ಟ ಆದಾಗ ಆತನ ನಾವು ಸ್ವೀಕಾರ ಮಾಡ್ತೀವಿ ಅಂತ. ಹಾಗೆ ಸೌಂದರ್ಯ ಅನ್ನೋದು ಕೇವಲ ಬಾಹ್ಯ ಅಲ್ಲ, ಆಂತರಿಕ ಸೌಂದರ್ಯಕ್ಕೆ ಮುಖ್ಯ ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದನ್ನು ಇದು ಹೇಳ್ತಾರೆ. ಅದಕ್ಕೆ ಪೊಲ್ಲಮೆಯೇ, ಪೊಲ್ಲಮೆ ಅಂದರೆ ಕೆಟ್ಟತನ ಅಥವಾ ದುಷ್ಟತನ ಅಂತ. ಲೇಸು ನಲ್ಲರ ಮೈಯೊಳು ಅಂದರೆ ನಮಗೆ ಪ್ರಿಯವಾದಂಥವ್ರು ಕೆಟ್ಟವರಿದ್ರೂ ಕೂಡ ಅವ್ರು ನಮ್ಗೆ ಇಷ್ಟ ಆಗೋ ಕಾರಣಕ್ಕೆ ಅದನ್ನು ನಾವೇನು ಅಂತಂದರೆ ಅವ್ರು ಕೆಟ್ಟ ಅಂತ ಒಪ್ಕೊಳ್ಳಲ್ಲ ಅಥವಾ ದುಷ್ಟ ಅಂತ ಒಪ್ಕೊಳ್ಳೋದಿಲ್ಲ ಅಂತ. ಅದು ಜನ್ನನ ಯಶೋಧರ ಚರಿತ್ರೆಯಲ್ಲೂ ಕೂಡ ನಾವು ಏನು ಅಂತಂದರೆ ನೋಡ್ತೀವಿ. ಮುಂದೆ ಅಮೃತಮತಿ ಮತ್ತು ಮಾವುತನಾದಂಥ ಅಷ್ಟಾವಂಕನ ಒಂದು ಪ್ರೇಮ ಅಥವಾ ಕಾಮ ಇವೆರಡನ್ನು ನಾವು ಏನು ಅಂತಂದರೆ ಅಲ್ಲಿ ನೋಡ್ತೀವಿ. ಬಾಹ್ಯ ಸೌಂದರ್ಯ ಮುಖ್ಯ ಅಲ್ಲ, ಆಂತರಿಕ ಸೌಂದರ್ಯ ಮುಖ್ಯ ಅನ್ನೋದನ್ನು ಈ ಕಾವ್ಯದುದ್ದಕ್ಕೂ ನಾವು ನೋಡ್ತಾ ಹೋಗುವಂಥದ್ದನ್ನು ನೋಡ್ತೀವಿ. ಕಾವ್ಯ ಭಾಗವನ್ನು ನೋಡೋಣ. ಎರಡನೇ ಅವತಾರದಿಂದ ಈ ಕಾವ್ಯ ಭಾಗವನ್ನು ತಗೊಂಡ್ರೆ ಎರಡನೇ ಅವತಾರದಿಂದಲೇ ಕಥೆ ಪ್ರಾರಂಭ ಆಗುತ್ತೆ. ಒಂದು ಭಾಗದಲ್ಲಿ ನಾನು ಪದ್ಯ ಇದೆ, ಮತ್ತೊಂದು ಭಾಗದಲ್ಲಿ ಅದರ ಅರ್ಥವನ್ನು ಏನು ಅಂತಂದರೆ ಅಲ್ಲಿ ವಿವರಿಸ್ತಾ ಹೋಗಿದ್ದೀನಿ. ಆ ಕಥೆ ಮತ್ತೆಂತೆಂದೊಡೆ ಇಳಾಕಾಂತೆಗಾವಂತಿ ವಿಷಯಂ ಆಸ್ಯದವೋಲ್ ಶೋಭಾಕರಂ ಆಯ್ತ ಅದರೋಳ್ ನಾಸಾಕುಟ್ಮಳದಂತೆ ಮೆರೆದು ಜೈನಿಪುರಂ. ಕಥೆ ಈ ರೀತಿ ಪ್ರಾರಂಭ ಆಗ್ತದೆ. ಕತೆ ಮತ್ತೆಂತಿಂದೊಡೆ ಈ ರೀತಿ ಪ್ರಾರಂಭ ಆಗ್ತಾ ಇದೆ ಅಂತ. ಹೇಗೆ ಅಂದರೆ ಇಳಾಕಾಂತೆಗೆ ಆವಂತಿ, ಇಳ ಅಂದರೆ ಭೂಮಿ ಅಂತ. ಈ ಭೂಮಿ ತಾಯಿಗೆ ಆವಂತಿ ದೇಶ ಏನು ಅಂದರೆ ಮುಖದಂತೆ ಶೋಭಿಸ್ತಾ ಇತ್ತು ಅಂತ. ಭೂಮಿ ತಾಯಿಯ ಮುಖದಂತೆ ಆವಂತಿ ಅನ್ನುವಂಥ ದೇಶ ಶೋಭಿಸ್ತಾ ಇತ್ತು ಅಂತ. ಶೋಭಾಕರಂ ಆಯ್ತು ಅದರೋಳ್, ಅದರಲ್ಲಿ ನಾಸಾ ಕುಟ್ಮಳದಂತೆ ಅಂದರೆ ಮೊಗ್ಗಿನ ಮೂಗಿನಂತೆ ಅಥವಾ ಮುಗುಳು ಮೂಗಿನಂತೆ ಇದ್ದಂಥ ರಾಜಧಾನಿ ಯಾವುದು ಅಂದ್ರೆ ಉಜ್ಜಯಿನಿಪುರ. ಇಲ್ಲಿ ಮೂಗುತಿ ಅಂತಲೇ ಹೇಳ್ತಾರೆ ಅಥವಾ ಮೂಗಿನಂತೇನೋ ಅಂತ ಹೇಳಿ ಹೇಳ್ತಾರೆ. ಮೊಗ್ಗಿನ ಮೂಗಿನಂತೆ ಅಥವಾ ಮೂಗುತಿಯಂತೆ ಭೂಮಿ ಇಡೀ ಭೂತಾಯಿಗೆ ಮುಖದಂತೆ ಶೋಭಿಸ್ತಿದ್ದದ್ದು ಯಾವುದು ಅಂದರೆ ಆವಂತಿ ದೇಶ. ಆ ಆವಂತಿ ದೇಶಕ್ಕೆ ಮೂಗುತಿಯಂತೆ ಯಾವುದು ಮೆರಿತಾ ಇತ್ತು ಅಂದ್ರೆ ಉಜ್ಜಯಿನಿಪುರ ಅನ್ನುವಂಥ ನಗರ ಮೆರಿತಾ ಇತ್ತು ಅಂತ ಕವಿ ಹೇಳ್ತಾನೆ. ಆ ಪುರದರಸ ನತ ಭೂಮಿಪಾಲರ ಮಕುಟ ಮಸ್ತಕದೆ ನಿಜ ತೇಜೋ ರೂಪಕಂ ಪದ್ಯರಾಗದ ದೀಪದ ವೋಲ್ ಮೆರೆವಿನಂ ಯಶೋಘಂ ಮೆರೆವಂ. ಅವಂತಿ ದೇಶದ ಈ ಉಜ್ಜಯಿನಿಪುರ ನಗರವನ್ನು ಯಾರು ಆಳ್ವಿಕೆ ಮಾಡ್ತಾ ಇದ್ರು ಅಂದರೆ ಯಶೋಘ. ಉಜ್ಜಯಿನಿಪುರ ನಗರವನ್ನು ಯಶೋಘ ಎಂಬ ರಾಜ ಆಳ್ತಾ ಇದ್ದ ಅಂತ. ಆತನ ಪ್ರತಿಷ್ಠೆ ಅಥವಾ ಗೌರವ ಎಷ್ಟಿತ್ತು ಅಂದ್ರೆ ಆ ಪುರದ ರಸಂ, ಆ ಯಶೋಘನನ್ನ ನತಭೂಪಾಲರಂ, ಬೇರೆ ಬೇರೆ ಅನೇಕ ರಾಜರುಗಳು, ನತ ಅಂದರೆ ನಮಸ್ಕರಿಸುವಂತ, ನತ ಅಂತ ಆತನಿಗೆ ನಮಸ್ಕರಿಸುವಾಗ ಬೇರೆ ಬೇರೆ ರಾಜ್ಯಗಳ ದೇಶಗಳ ರಾಜರು ಆತನಿಗೆ ನಮಸ್ಕರಿಸುವಾಗ ಮಕಟ ಮಸ್ತಕದೆ ಅವರ ಕಿರೀಟವುಳ್ಳ ತಲೆಗಳಲ್ಲಿ ನಿಜೋ ತೇಜೋ ರೂಪಕಂ ಪದ್ಯರಾಗದ ದೀಪದ ವೋಲ್ ಮೆರವಿನಂ. ಹೇಗೆ ಅಂತಂದರೆ ಬೇರೆ ರಾಜರುಗಳು ಆತನಿಗೆ ತಲೆಬಾಗಿ ನಮಸ್ಕರಿಸ್ತಿರ್ಬೇಕಾದ್ರೆ ಅವರ ಕಿರೀಟವುಳ್ಳಂಥ ತಲೆಗಳಲ್ಲಿ ಯಶೋಗನ ತೇಜಸ್ಸೇನು ಅಂತಂದರೆ ದೀಪ್ತಿಯಂತೆ ಹೊಳಿತಾ ಇತ್ತು ಅನ್ನೋದನ್ನು ಇಲ್ಲಿ ವರ್ಣಿಸ್ತಾರೆ. ದೀಪದ ವೋಲ್ ಮೆರವಿನಂ, ದೀಪ್ತಿಯಂತೆ, ಆ ದೀಪದ ಬೆಳಕಿನಂತೆ, ತೇಜಸ್ಸಿನಂತೆ ಏನಾಗ್ತಾ ಇತ್ತು ಅಂದ್ರೆ ಅವರ ಕಿರೀಟದಲ್ಲಿ ಆತನ ಮುಖ ಏನು ಅಂತಂದರೆ ತೇಜಸ್ಸಿನಿಂದ ಹೊಳಿತಾ ಇತ್ತು, ಬೆಳಗ್ತಾ ಇತ್ತು ಅನ್ನೋದನ್ನು ಕವಿ ವರ್ಣಿಸ್ತಾನೆ. ದೊರೆವಡೆದ ಯಶೋಘನ ಭೂವರ ತಿಳಕನ ಕಣ್ಗಳ್ ಅಂಗಕ್ಕರ ಮನಂ ಆಭರಣಂ ರಾಜ್ಯಶ್ರೀ ಸಹಚರಿಯೇ ಸಂದತ್ತು ಚಂದ್ರಮತಿಗ್ ಅರಸೀತನಂ. ದೊರೆವಡೆದ, ದೊರೆವಡೆದ ಅಂತಂದರೆ ಪ್ರಸಿದ್ಧ ರಾಜರುಗಳಲ್ಲಿಯೇ ಭೂವರ ತಿಲಕ, ತಿಲಕಪ್ರಾಯನಾದಂಥ ಯಶೋಘನಿಗೆ ಯಾರು ರಾಣಿ ಅಂತಂದರೆ ಚಂದ್ರಮತಿ ಅಂತ ರಾಣಿ ಇದ್ಲು. ಚಂದ್ರಮತಿ ಆತನ ಹೆಂಡತಿ ರಾಣಿ.
ಆತನ ಕಣ್ಣುಗಳೇ ಅಂಗರಕ್ಷಕರಂತೆ ಆಕೆಯನ್ನು ಕಾಪಾಡ್ತಾ ಇದ್ವು ಅಂತ. ಭೂವರ ತಿಳಕನ ಕಣ್ಗಳಕ್ಕರ ಮನ ಆಭರಣಂ. ಆಕೆಯ ಪ್ರೀತಿಗೆ ಆತನ ಕಣ್ಣುಗಳೇ ಅಂಗರಕ್ಷೆಯಂತ ಕೆಲಸ ಮಾಡ್ತಿದ್ವು, ಕಾಪಾಡ್ತಾ ಇದ್ವು ಅಂತ. ಆತನ ಮನಸ್ಸೇ ಅವಳಿಗೆ ಆಭರಣವಾಗಿತ್ತು ಅಂತ. ರಾಜಶ್ರೀ ಸಹಚರಿಯೇ ಸಂದತ್ತು ಚಂದ್ರಮತಿಗರಸಿತನಂ. ಆ ರಾಜಲಕ್ಷ್ಮಿಯ ಒಡನಾಟದಿಂದ ಅವಳ ಅರಸಿತನವು ಕೂಡ ಅಲ್ಲಿ ನೆಲೆಗೊಂಡಿತ್ತು ಅಂತ. ಅಂದರೆ ಈತ ಯಶೋಗ ರಾಜ ಅಂತಂದಾಗ ಅಷ್ಟೇ ಸವಲತ್ತು ಸಂಪತ್ತು ಕೂಡ ರಾಣಿಗೂ ಕೂಡ ಲಭ್ಯ ಆಗಿರ್ತದೆ. ಹೀಗಾಗಿ ಅವಳಲ್ಲಿಯೂ ಆ ರಾಜಲಕ್ಷ್ಮಿ ಒಲದಿದ್ಲು ಅನ್ನುವಂಥದ್ದನ್ನು ಇಲ್ಲಿ ಹೇಳಬಹುದು. ನಾಲ್ಕನೇ ಪದ್ಯ. ಭರದಿಂದ ವರ್ಗಳ್ ಬೇಂಟಂ ಇರುಳಿಂದು ಪಗಲ್ ವಸಂತನ್ ಇರುಳಂ ಪಗಲುಂ ಸುರಭೀಶರ ಅಂಗಜಾತಂ ಗರಟಿಗೆ ಮೇಗಾಯ್ಪು ಮೆರೆಯೇ ಬಿಡದ್ ಓಲಗಿಪರ್. ಚಂದ್ರಮತಿ ಮತ್ತು ಯಶೋಘ ಹೇಗೆ ಜೀವನವನ್ನು ಸಾಗಿಸ್ತಾ ಇದ್ರು, ಅವರ ಸಂಸಾರ ಹೇಗಿತ್ತು ಅನ್ನೋದನ್ನು ಕವಿ ವರ್ಣಿಸ್ತಾನೆ. ಭರದಿಂದ ವರ್ಗಳ್ ಬೇಂಟಂ ಇರುಳಿಂದು ಪಗಲ್ ವಸಂತನಿರುಳು ಪಗಲ್. ರಾತ್ರಿ ಸಮಯದಲ್ಲಿ ಚಂದ್ರನ ಹಾಗೆ, ಹಗಲಿನ ಸಮಯದಲ್ಲಿ ವಸಂತನ ಹಾಗೆ. ವಸಂತ ಋತು ಅದು ಶೃಂಗಾರ ಋತು ಅಂತ ಕರಿತೀವಿ ನಾವು. ಸರದಿ ಪ್ರಕಾರ ಇವರ ಪ್ರೇಮಕ್ಕೆ ಅಂಗರಕ್ಷಕರಾಗಿದ್ರು ಅಂತ ಹೇಳ್ತಾನೆ ಕವಿ ಜನ್ನ. ಚಂದ್ರ ಮತ್ತು ವಸಂತ ಋತು ಇವರ ಪ್ರೀತಿಗೆ, ಇವರ ಕಾಮಕ್ಕೆ ಏನು ಅಂತಂದರೆ ಅಂಗರಕ್ಷಕರಾಗಿದ್ರು ಅಂತ. ಇರುಳು ಪಗಲುಂ ಸುರಭೀಶರ ಅಂಗಜಾತಂ ಗರಟಿಗೆ ಮೈಗಾಪು ಮೆರೆಯೇ ಬಿಡದೋಲಗ ಪರಿ. ಹಗಲು ರಾತ್ರಿ ಇವರ ಅನುರಾಗಕ್ಕೆ ಗರಟಿಗೆಯಂ ಮೈಗಾಪು. ಗರಟಿಗೆ ಅಂದರೆ ಯಾರು ಕಾವಲಾಗಿದ್ರು ಅಂದ್ರೆ ಸುರಭೀಶರ ಅಂಗಜಾತಂ. ಸುರಭೀಶರ ಅಂತಂದ್ರೆ ಹೂಬಾಣವಿರುವಂಥ ಅಂಗಜಾತ. ಅಂಗಜಾತ ಅಂದರೆ ಇಲ್ಲಿ ಮನ್ಮಥ ಅಂತ. ಅಂದರೆ ಇವರ ಇಬ್ಬರ ಪ್ರೀತಿ ಅನುರಾಗಕ್ಕೆ ಮನ್ಮಥನೇನಾಗಿದ್ದ ಅಂದರೆ ಕಾವಲಾಗಿದ್ದ ಅಂತ. ಅಂದರೆ ಪ್ರಣಯದಲ್ಲಿ ಪ್ರೀತಿಯಲ್ಲಿ ಅವರು ಯಾವಾಗಲೂ ಇರ್ತಾ ಇದ್ರು ಅನ್ನುವಂಥದ್ದನ್ನು ಇಲ್ಲಿ ಹೇಳ್ಬೋದು. ಯಾವಾಗ ಅಂದರೆ ಹಗಲು ರಾತ್ರಿ ಎನ್ನದೇ ಚಂದ್ರ ಹಾಗೆ ವಸಂತ ಋತುವಿನ ಸಾಕ್ಷಿಯಾಗಿ ಏನು ಅಂದರೆ ಅವ್ರ ಪ್ರೀತಿ ಇತ್ತು ಅಂತ.
ಅನಿತೆಸೆವ ಚಂದ್ರಮತಿಗಂ ಜನಪತಿಗಂ ಪುಟ್ಟಿದಂ ಯಶೋಧರನೆಂಬಂ ಜನಮೋಹಕ ಬಾಣಂ ಕರ್ಬಿನ ಬಿಲ್ಲಂ ನನೆಯ ನಾರಿಗಂ ಪುಟ್ಟಿದವೋಲ್. ರಾಜ ಯಶೋಘ ಮತ್ತು ಚಂದ್ರಮತಿ ಈ ರೀತಿ ಸುಖದಿಂದ ಸಂಸಾರ ಮಾಡ್ತಿರ್ಬೇಕಾದ್ರೆ ಅನಿತೆಸೆಂ ಈ ಥರ ಚಂದ್ರಮತಿಗೆ ಜನಪತಿಗ, ಜನಪತಿಕ ಅಂದ್ರೆ ರಾಜ, ರಾಜ ಯಾರಲ್ಲಿ ಅಶೋಕ ಅಂತ ಪುಟ್ಟಿದ, ಇವರಿಬ್ಬರಿಗೂ ಹುಟ್ಟಿದಂಥ ಮಗನ ಹೆಸರೇನು ಅಂದ್ರೆ ಯಶೋಧರನೆಂಬ ಮಗು ಹುಟ್ಟಿತು ಅಂತ, ಒಬ್ಬ ಗಂಡು ಮಗ ಜನಿಸಿದ ಅಂತ. ಆ ಮಗು ಹೇಗಿತ್ತು ಅನ್ನೋದನ್ನ ಇಲ್ಲಿ ಹೇಳ್ತಾನೆ ಕವಿ. ಜನಮೋಹನ ಬಾಣಂ, ಜನ ನೋಡಿದ ತಕ್ಷಣ ಹೂವಿನ ಬಾಣದಂತೆ ಆಕರ್ಷಕವಾಗಿದ್ದ ಅಂತ. ಕರ್ಬಿನ ಬಿಲ್ಲಂ, ನೋಡ್ರಿ ಕವಿ ವರ್ಣನೆಗಳು ಹೆಂಗಿರ್ತಾವ. ನಾವು ಸುಂದರವಾಗಿದ್ದಾನೆ ಅಂತ ಹೇಳ್ಬೇಕಾದ್ರೆ ನಾವು ನೇರವಾಗಿ ಸುಂದರವಾಗಿದ್ದಾನೆ ಅಂತ ಹೇಳ್ತೀವಿ. ಕರ್ಬಿನ ಬಿಲ್ಲಂ, ಕಬ್ಬಿನ ಬಿಲ್ಲಿನಂತೆ, ಹೇಗೆ ಅದು ನೇರವಾಗಿ ಕಬ್ಬಿನ ಬಿಲ್ಲು ಇರ್ತದಲ್ಲ ಆ ಥರ ಏನು ಅಂತಾರೆ ಕಬ್ಬಿನ ಬಿಲ್ಲಿನ ಹಾಗೆ ತೆಳ್ಳಗೆ ಸುಂದರವಾಗಿದ್ದ ಅಂತ ಹೇಳ್ಬೇಕಾಗಿದೆ. ನನೆಯ ನಾರಿಗಂ, ಇಲ್ಲಿ ನನೆಯ ಅಂತಂದ್ರೆ ಹೂವು ಅಂತ, ನಾರಿಗ ಅಂದ್ರೆ ನಾರು ಅಂದ್ರೆ ಅಲ್ಲಿ ಹಗ್ಗ ಅಂತ ಹೇಳ್ತೀವಿ. ಹೂವಿನ ಹಗ್ಗದ ಹಾಗೆ, ಹೂವಿನ ಹಗ್ಗ ಅಂದ್ರೆ ಅಲ್ಲಿ ಹೂವಿನ ಹಗ್ಗ ಅಂತಲ್ಲ, ಅಂದ್ರೆ ಅಷ್ಟು ಕೋಮಲವಾಗಿ ಅಷ್ಟು ಸುಂದರವಾಗಿ ಕಬ್ಬಿನ ಬಿಲ್ಲಿನಂತೇನೂ ಕೂಡ ಏನು ಅಂತಂದ್ರೆ ಆತ ಇಲ್ಲಿ ಆಕರ್ಷಕನಾಗಿ ಜನರನ್ನೇ ಸೆಳೀತಾ ಇರುವಂಥ ರೂಪ ಸೌಂದರ್ಯಗಳೆಲ್ಲ ಏನು ಅಂದ್ರೆ ಆ ಯಶೋಘ ಮತ್ತು ಚಂದ್ರಮತಿಯ ಮಗನಾದಂಥ ಯಶೋಧರನಲ್ಲಿ ಇದ್ವು ಅಂತ ಹೇಳಲಾಗ್ತದೆ. ನೋಡುವ ಕಣ್ಣಳ ಸಿರಿ, ಮಾತನಾಡುವ ಬಾಯಿಗಳ ರಸಾಯನಂ ಸಂತಸದಿಂ ಕೊಡುವ ತೋಳ್ಗಳ ಪುಣ್ಯಂ ನಾಡಾಡಿಯ ರೂಪೆ ಕುವರ ವಿದ್ಯಾಧರನ. ಯಶೋಘ ಮತ್ತು ಚಂದ್ರಮತಿಗೆ ಜನಿಸಿದಂಥ ಯಶೋಧರ ಕುಮಾರ ಹೇಗಿದ್ದ ಅಂತ ನೋಡುವ ಕಣ್ಗಳ ಸಿರಿಯ, ಆತ ನೋಡೋದಿಕ್ಕೆ ಅಸಾಮಾನ್ಯವಾದಂಥ ಸುಂದರನಾಗಿದ್ದ ಅಂತ. ಬಾಯಿಗಳಂ ರಸಾಯನಂ ಸಂತಸದಿಂ, ಆತನನ್ನು ನೋಡಿ ಹೊಗಳೋದಕ್ಕೆ ಬಾಯಿನೇ ಬರ್ತಾ ಇಲ್ಲ, ಅಷ್ಟು ಸುಂದರವಾಗಿದ್ದ ಅಂತ, ಬಾಯಿ ತುಂಬ ಹೊಗಳಬೇಕು ಅಂತ ಅನಿಸ್ತಾ ಇತ್ತು ಅಂತ. ಹಾಗಾದ್ರೆ ಬರೀ ಸೌಂದರ್ಯ ಅಷ್ಟೇನಾ? ಇಲ್ಲ, ವಿದ್ಯಾಧರನಂತೆ ಆಕರ್ಷಿತನಾಗಿದ್ದ. ಒಬ್ಬ ರಾಜನ ಮಗ ಆಗಿರೋದ್ರಿಂದ ಆತ ಎಷ್ಟು ಸುಂದರವಾಗಿದ್ನೋ ಅಷ್ಟೇ ಶೂರನೂ ಆಗಿದ್ದ. ಹಾಗೆ ವಿದ್ಯಾಧರನು ಆತ ಒಳ್ಳೆಯ ಶಾಲೆಯನ್ನು ಅಥವಾ ಶಿಕ್ಷಣವನ್ನು ಕೂಡ ಏನು ಅಂದರೆ ಆತ ಪಡೆದಿದ್ದ ಅಂತ. ಕೊಡುವ ತೋಳ್ಗಳ ಪುಣ್ಯಂ ನಾಡಾಡಿಯ ರೂಪಕುವರ ವಿದ್ಯಾಧರಂ.
ಆ ಯಶೋಧರ ಅನ್ನುವಂಥ ಮಗುವನ್ನ ಎತ್ತಿ ಮುದ್ದಾಡುವ ತೋಳುಗಳೇ ಪುಣ್ಯ ಮಾಡಿದ್ವು ಅಂತ ಕವಿ ವರ್ಣಿಸ್ತಾನೆ. ನಾಡಾಡಿಯೇ ಅಂದ್ರೆ ಆತನ ಸಂಪರ್ಕ ಬಯಸು ಅಂದ್ರೆ ಆ ಮಗುವನ್ನ ಎತ್ತಿ ಮುದ್ದಾಡುವಂಥ ಕೈಗಳೇ ಏನು ಅಂತಂದ್ರೆ ಇಲ್ಲಿ ಪುಣ್ಯ ಮಾಡಿದ್ವು ಅಂತ. ಅಂಥ ಸುಂದರವಾದಂಥ ಮಗುವನ್ನ ಎತ್ತಿ ಆಡುವಂಥ ಮಗುವನ್ನ ಆಡಿಸೋದೇ ಏನು ಅಂತಂದ್ರೆ ಆ ತೋಳುಗಳ ಪುಣ್ಯ ಆಗಿತ್ತು ಅನ್ನೋದನ್ನ ಹೇಳ್ತಾರೆ. ಎಳವೆಳ್ದಿಗಳ್ ನನೆಗಣೆ ಮಳೆಯಾನೆಳೆನೆಲ್ಲಿ ಮೂವರೊಳಗಾರೋ ಕುತೂಹಲಂ ಆದುಪದೆನ್ನದೆ ಕಸ್ಕೊಳವೆ ಯಶೋಧರ ಕುಮಾರನ ಕಾಣಲೊಡಂ. ಮುಂದುವರೆದ ಕವಿ ಮತ್ತೆ ಯಶೋಧರ ಎಷ್ಟು ಸುಂದರವಾಗಿದ್ದ ಅನ್ನೋದನ್ನು ವರ್ಣಿಸ್ತಾನೆ ಇಲ್ಲಿ. ಎಳೆ ವೆಳೆದಿಗಳ್ ಅಂದರೆ ಎಳೆ ಮಗು ಇದ್ದಾಗಿನಿಂದಲೂ ಅಂತ ನೋಡೋದಕ್ಕೆ ನನೆಗಣೆ ಮಳೆಯ ನೆಳಂ, ಮಲೆಯ ಮಾರುತದ ಹಾಗೆ. ಮಲೆಯ ಅಂದರೆ ಇಲ್ಲಿ ಬೆಟ್ಟ ಗುಡ್ಡ ಅಂತ ಮಾರುತ, ಆ ಮಲೆಯದ ಮೇಲೆ ಅಥವಾ ಬೆಟ್ಟದ ಮೇಲೆ ಗಾಳಿ ಹೋದಾಗ ಎಷ್ಟು ತಂಪಾಗಿ ಹಿತವಾಗಿ ಅನ್ನಿಸ್ತದೋ ಆ ಥರ ಅಂತ. ಮೂರೊಳಗಾರೋ ಕುತೂಹಳಂ ಮಾದುದಂ ಎನ್ನದೆ, ನೋಡೋದಕ್ಕೆ ಬಾಲಚಂದ್ರನ ಹಾಗೂ ಮನ್ಮಥನ ಹಾಗೂ ಅಥವಾ ಮಲೆಯ ಮಾರುತನ ಹಾಗೂ ಈ ಮೂರೊಳಗೆ ಆತನನ್ನು ಏನು ಅನ್ಕೋಬೇಕು ಅಂತ ಎಲ್ಲವೂ ಹಿತವನ್ನೇ ನೀಡುವಂಥದ್ದು. ಚಂದ್ರನೂ ಕೂಡ ತಂಪನ್ನು ನೀಡುವಂಥವನು, ಮನ್ಮಥನೂ ಕೂಡ ಸುಂದರವಾಗಿರುವಂಥವನು. ಹಾಗೆ ಆ ಬೆಟ್ಟದ ಗಾಳಿ ಕೂಡ ಎಷ್ಟು ಹಿತವನ್ನು ಉಂಟು ಮಾಡ್ತದೆ. ಹೀಗೆ ಇದೆಲ್ಲವೂ ಕೂಡ ಏನು ಅಂತಂದ್ರೆ ಆತನ ನೋಡಿದಾಗ ಕುತೂಹಲವನ್ನು ಉಂಟು ಮಾಡ್ತಾ ಇತ್ತು ಅನ್ನೋದನ್ನ ತಿಳ್ಕೊಬಹುದು. ಪರನೃಪರ ರಾಜ್ಯಲಕ್ಷ್ಮಿಯ ಕುರುಳಾಕರ್ಷಣದ ನೀಳ್ ತೋಳ್ ಮೆರೆವುದು ಪೆರರುದೊಳ್ ನೆಲೆಸಿದ ಲಕ್ಷ್ಮೀಕರಣಿಗೆ ಬಾಳಿಸಿದ ರನ್ನದ ಅಳಂಬದೋಲ್. ನೋಡ್ರಿ, ಆತ ಬಾಲ್ಯದಿಂದಲೂ ಸುಂದರವಾಗಿದ್ದಂಥ ಯಶೋಧರ ಅಷ್ಟೇ ಪರಾಕ್ರಮಿ ಶೂರನೂ ಆಗಿದ್ದ ಅಂತ. ಪರನೃಪರ ರಾಜ್ಯಲಕ್ಷ್ಮಿಯ ಕುರುಳಾಕರ್ಷಣದ ನೀಳ್ ತೋಳ್ ಮೆರೆಯುವುದು ಅಂದ್ರೆ ಅವನ ತೋಳ್ಬಲ ಎಷ್ಟು ಬಲಿಷ್ಠವಾಗಿತ್ತು ಅಂತಂದ್ರೆ ಪರನೃಪರು ಅಂದ್ರೆ ಶತ್ರು ರಾಜ್ಯಗಳ ರಾಜರ ಕುರುಳಾಕರ್ಷಣ. ಕುರುಳು ಅಂದ್ರೆ ನಾವಿಲ್ಲಿ ನಿಜವಾದಂಥ ಅರ್ಥ ಮುಂಗುರುಳು ಅಂತ ಆಗ್ತದೆ. ಆದರೆ ಇಲ್ಲಿ ರಾಜರ ಮುಡಿ ಹಿಡಿದೆಳು ಅಂದ್ರೆ ನಾವು ಜುಟ್ಟು ಅಂತೀವಲ್ಲ, ಮುಡಿ ಹಿಡಿದೆಳೆಯುವಂಥ ಅಂದ್ರೆ ಇಲ್ಲಿ ಮುಡಿ ಹಿಡಿದೆಳೆಯೋದು ಅಂದ್ರೆ ಅವ್ರನ್ನ ಸೋಲ್ಸೋದು, ಪರಾಭವಗೊಳಿಸೋದು ಅಂತ. ಅವನ ತೋಳ್ಬಲ ಎಷ್ಟಿತ್ತು ಅಂದ್ರೆ ಶತ್ರು ರಾಜ್ಯರನ್ನೆಲ್ಲ ಬಗ್ಗು ಬಡಿಯುವಷ್ಟು ಆತ ಪರಾಕ್ರಮಿಯಾಗಿದ್ದ ಅಂತ. ಪೆರರುದೋಳ್ ನೆಲೆಸಿದ ಲಕ್ಷ್ಮೀಕರಣಿಗೆ ಬಾಳಿಸಿದ ರನ್ನದ ಅಳಂಬದವೋಲ್.
ಬೇರೆ ಅರಸರುಗಳನ್ನು ಯಶಸ್ವಿಯಾಗಿ ಪರಾಭವಗೊಳಿಸುವಂಥ ಆತನ ಬಾಹುಗಳು ರತ್ನದ ಕಂಬಗಳ ಹಾಗೆ ಶೋಭಿಸ್ತಾ ಇದ್ವು ಅಂತ. ಅಂದ್ರೆ ಅಷ್ಟು ಏನು ಅಂದ್ರೆ ಶಕ್ತಿಶಾಲಿಯಾಗಿದ್ದು ಅಂತ. ಇಷ್ಟು ಪರಾಕ್ರಮಿಯಾಗಿರುವಂತಹ ಯಶೋಧರ ತನ್ನ ಎದೆಯಲ್ಲಿ ನೆಲೆಸಿದಂಥ, ಅಂದ್ರೆ ತನ್ನ ರಾಜ್ಯ ರಾಜಲಕ್ಷ್ಮಿಯನ್ನ ಬೇರೆಡೆ ಹೋಗದಂತೆ ತಡೆದನು. ಒಬ್ಬ ರಾಜನಿಗಿರುವಂಥ ಉದ್ದೇಶ ಏನು? ತನ್ನ ರಾಜ್ಯವನ್ನ ಎಲ್ಲೆಡೆ ವಿಸ್ತಾರ ಮಾಡಬೇಕು ಅಂತ. ಹಾಗೆ ತನ್ನ ಎದೆಯಲ್ಲಿ ನೆಲೆಸಿದ ಅಂದ್ರೆ ಒಬ್ಬ ರಾಜನ ಉದ್ದೇಶ ರಾಜ್ಯಲಕ್ಷ್ಮಿ ಅಂದ್ರೆ ತನ್ನ ರಾಜ್ಯವನ್ನ ಎಲ್ಲ ಕಡೆ ಆತ ಏನ್ ಮಾಡ್ಬೇಕು ಅಂದ್ರೆ ವಿಸ್ತರಿಸ್ಬೇಕು, ತನ್ನ ರಾಜ್ಯವನ್ನು ಕಳ್ಕೋಬಾರ್ದು, ಅದೆಲ್ಲೆಡೆ ಹೋಗ್ಬಾರ್ದು ಅಂತ ಹೇಳಿ ಆತ ತಡೀತಾ ಇದ್ದ. ಬೇರೆ ರಾಜರ ಮೇಲೆ ಆಕ್ರಮಣ ಮಾಡಿ ತನ್ನ ಪರಾಕ್ರಮವನ್ನು ತೋರ್ತಾ ಇದ್ದ ಅಂತ. ಅಮೃತಮತಿ ಗಡ ಯಶೋಧರನ ಮನ ಪ್ರಿಯೆಯಾಕೆ ದೀವಂ ಆಗೆ ಪುಳಿಂದಂ ಸುಮನೋಬಾಣನಂ ತದ್ಭು ರಮಣನ್ ಒಲಿದಂತೆ ಗೋರಿಗೊಳಿಸುತ್ತಿರ್ಕಂ. ಈ ರೀತಿ ಸುಂದರನಾಗಿದ್ದಂಥ, ಪರಾಕ್ರಮಿಯಾಗಿದ್ದಂಥ ಯಶೋಧರನ ಮನಪ್ರಿಯೆ ಯಾರಾಗಿದ್ಲು ಅಂದ್ರೆ ಅಮೃತಮತಿ. ಯಶೋಧರನನ್ನ ಆತನ ರೂಪವನ್ನ, ಸೌಂದರ್ಯವನ್ನ ಮೆಚ್ಚಿ ಅವನನ್ನ ಮದುವೆಯಾಗಿದ್ಲು, ವರಿಸಿದ್ದಳು ಅಂದ್ರೆ ಮದುವೆಯಾಗಿದ್ಲು ಅಂತ. ಅವನಿಗೂ ಕೂಡ ಆಕೆ ಮೇಲೆ ಅಷ್ಟೇ ಪ್ರೀತಿ. ದೀವಮಾಗೆ ಪುಳಿಮಿಂದು. ದೀವಮಾಗೆ ಅಂದ್ರೆ ಈಗ ಯಾವುದಾದ್ರೂ ಒಂದು ಪ್ರಾಣಿಯನ್ನ ನಾವು ಬೇಟೆ ಆಡ್ಬೇಕು ಅಂದ್ರೆ ಒಂದು ಮುಂದೆ ಒಂದು ಇನ್ನೊಂದು ಪ್ರಾಣಿಯನ್ನ ಬಿಡ್ತೀವಿ. ಈಗ ಹುಲಿಯನ್ನ ಬೇಟೆ ಆಡ್ಬೇಕು ಅನ್ಕೊಂಡ್ರೆ ಅದ್ರ ಮುಂದೆ ಜಿಂಕೆ ಇಟ್ಟು ಹೇಗೆ ನಾವು ಬೇಟೆ ಆಡ್ತೀವೋ ಅದೇ ಥರ ಏನು ಅಂತಂದ್ರೆ ಮನ್ಮಥನನ್ನ ಮುಂದೆ ಇಟ್ಟು ಆ ಅಮೃತಮತಿಯನ್ನು ಒಲಿಸ್ಕೋತಾ ಇದ್ದ, ಅಂದ್ರೆ ತನ್ನ ರೂಪ ಲಾವಣ್ಯಗಳಿಂದ ಅಂತ ಅರ್ಥ. ಇಲ್ಲಿ ಆ ಮನ್ಮಥನಂತೆ ಇರುವ ಆ ಭೂಪತಿಯಾದಂಥ ಯಶೋಧರ ಸುಮನೋಬಾಣಂ, ಹೂವಿನ ಶರ ಅಥವಾ ಮನ್ಮಥನ ಹಾಗೆ ಅಂತ, ಅಮೃತಮತಿಯ ಆ ಸೌಂದರ್ಯಕ್ಕೆ ಮೋಹಿತನಾಗಿ ಗೋರಿಗೊಳಿಸುತ್ತಿರ್ಕಂ. ಗೋರಿಗೊಳಿಸಂದ್ರೆ ಇಲ್ಲಿ ಆಕರ್ಷಕನಾಗಿದ್ದ ಅಂತ. ಆಕೆ ಸೌಂದರ್ಯಕ್ಕೆ, ಆಕೆಯ ಪ್ರೀತಿಗೆ ಏನು ಅಂತಂದ್ರೆ ಆತ ಮನ್ಮಥನಂತೆ ಆಕರ್ಷಿತನಾಗಿದ್ದ ಯಶೋಧರ ಅಂತ. ಅಳವಡೆ ಭುಜದೋಳ್ ಮೃಗಮದ ತಿಲಕವೋಲ್ ಸಕಲ ಧರಣಿ ಯೌವನ ಭೂಪಾವಳಿಯನೆ ತಿರ್ದುವನ ನೃಪ ಕುಳಶೇಖರನ್ ಅಮೃತಮತಿಯ ಮುಖದರ್ಪಣಗೋಳ್. ಅವಳಡೆ ಭುಜದೋಳ್ ಮೃಗಮದ ತಿಳಕದವೋಲ್ ಸಕಲ ಧರಣಿ, ಇಡೀ ಭೂಮಂಡಲವೆಲ್ಲ ಯಶೋಧರನ ಪಾಲಾಗಿತ್ತು ಆತನ ಪರಾಕ್ರಮದಿಂದ. ಆದರೆ ಆ ರಾಜಕುಲಶೇಖರನಿಗೆ ಅದು ಕಸ್ತೂರಿ ತಿಲಕದಂತೆ ಅಲಂಕಾರವಾಗಿತ್ತೇ ಹೊರತು ಹೊರೆಯಲ್ಲ ಅಂತ. ಈ ರಾಜ್ಯ ವಿಸ್ತಾರ ಮಾಡಿದಾಗ ಅಲ್ಲಿ ಜವಾಬ್ದಾರಿಗಳು, ಅಧಿಕಾರ ಹೆಚ್ಚಾಗ್ತಾ ಹೋಗ್ತದೆ. ಇದು ಕೆಲವೊಂದು ಸತಿ ಭಾರ ಅನಿಸ್ಬಿಡ್ಬೋದು ಅಂತ. ಆದರೆ ಎಂದಿಗೂ ಯಶೋಧರಿಗೆ ಅದೇನು ಅಂತಂದರೆ ಭಾರ ಅನಿಸಿರ್ಲಿಲ್ಲ ಅಂತ. ಯಾಕೆ ಅಂತಂದ್ರೆ ಯೌವನ ಭೂಪಾವಳಿಯನೇ ತಿರ್ದುವನ ನೃಪ ಕುಲಶೇಖರ ಅಮೃತಮತಿಯ ಮುಖದರ್ಪಣದೊಳಗೆ. ಆ ತಾರುಣ್ಯದ ಆಭರಣದಂತೆ ಒದಗಿದಂಥ ಭೂಮಿ. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಇಡೀ ದೇಶವನ್ನ ಅಥವಾ ಇಡೀ ಭೂಮಂಡಲವನ್ನ ಗೆದ್ದು ಬರೋದು ಅಂದ್ರೆ ಸುಲಭವಾದಂಥ ಮಾತಲ್ಲ. ಅದಕ್ಕೆ ತಾರುಣ್ಯದಲ್ಲೇ ಒದಗಿ ಬಂದಂಥ ಭೂಮಿಯನ್ನ ಅಂದ್ರೆ ಆ ರಾಜ್ಯವನ್ನ ಹೇಗೆ ನೋಡಿ ಖುಷಿ ಪಡ್ತಿದ್ದ ಅಂತಂದ್ರೆ ಅಮೃತಮತಿಯ ಮುಖದರ್ಪಣದೋಳ್. ಆಕೆ ಮುಖದಲ್ಲಿ, ಅಮೃತಮತಿಯ ಮುಖದಲ್ಲಿ, ಆಕೆಯ ಸಂತೋಷದಲ್ಲಿ, ಅಂದ್ರೆ ರಾಜ ಗೆದ್ದಾನಂದಾಗ ಆಕೆಗೂ ಒಂದು ಹೆಮ್ಮೆ. ಆ ಹೆಮ್ಮೆಯನ್ನ ನೋಡಿ ಅಮೃತಮತಿಯ ಮುಖದಲ್ಲಿ ಆ ಹೆಮ್ಮೆಯನ್ನ ನೋಡಿ ಏನು ಅಂತಂದ್ರೆ ಆ ಯಶೋಧರ ಏನ್ ಮಾಡ್ತಾ ಇದ್ದ ಅಂದ್ರೆ ಖುಷಿ ಪಡ್ತಿದ್ದ ಅಂತ. ಈ ಥರ ಇನ್ನೂ ಸುಮಾರು 42 ಪದ್ಯಗಳಿವೆ. ಮುಂದಿನ ಪದ್ಯಗಳನ್ನು ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಮುಂದೆ ಇದೇ ರೀತಿ ಪದ್ಯಗಳು ಸಾಗ್ತಾ ಹೋಗ್ತವೆ. ಮತ್ತೆ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಧನ್ಯವಾದಗಳು.